ನಮಸ್ತೆ ಸ್ನೇಹಿತರೆ, ಶಿವನನ್ನು ಈ ಜಗತ್ತಿನ ಪುನರ್ ಸೃಷ್ಟಿಕರ್ತ ಎಂದು ಕರೆಯಲಾಗುತ್ತದೆ. ಅಲ್ಲದೆ ಅವನನ್ನು ತ್ರಿಮೂರ್ತಿಗಳಲ್ಲಿ ಅತ್ಯಂತ ಬಲಿಷ್ಠನೆಂದು ಪರಿಗಣಿಸಲಾಗುತ್ತದೆ. ರುದ್ರನನ್ನು ವಿವಿಧ ಹೆಸರುಗಳಿಂದ ಗುರುತಿಸಲಾಗಿದೆ ಮತ್ತು ಅವನ ಹೆಸರು ಉಗ್ರ ಮತ್ತು ಆಕ್ರಮಣಕಾರಿ ಸ್ವಭಾವವನ್ನು ಧ್ವನಿಸುತ್ತಿದ್ದರೂ ಸಹ ಅವನು ಅಪಾರ ದಯಾಳು ಮತ್ತು ಕರುಣಾಮಯಿ ದೇವರು. ವಿವಿಧ ರುದ್ರಮಂತ್ರಗಳನ್ನು ಪಠಿಸುವ ತನ್ನ ಭಕ್ತರ ಅವಶ್ಯಕತೆಗಳನ್ನು ಪೂರೈಸಲು ಭಗವಾನ್ ರುದ್ರನನ್ನು ಗುರುತಿಸಲಾಗಿದೆ. ರುದ್ರಕವಚ ಮಂತ್ರ ಎಂದೂ ಕರೆಯಲ್ಪಡುವ ಈ ಎಲ್ಲ ಮಾಟ ಮಂತ್ರಗಳು ಪವಾಡದ ಶಕ್ತಿಯನ್ನು ಹೊಂದಿವೆ ಮತ್ತು ಪಠಿಸುವವರನ್ನು ನಿಮ್ಮ ದೇಹದ ಸುತ್ತಲಿನ ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಿಸುತ್ತದೆ. ಈ ಮಂತ್ರವನ್ನು ಸಾಮಾನ್ಯವಾಗಿ ರುದ್ರನಿಗೆ ಸರಳವಾದ ಅರ್ಪಣೆಗಳೊಂದಿಗೆ ಬಳಸಲಾಗುತ್ತದೆ. ಹೂವುಗಳು ಮತ್ತು ಶುದ್ಧ ಶುದ್ಧ ನೀರು. ನೀವು ನಿಯಮಿತವಾಗಿ ರುದ್ರಮಂತ್ರವನ್ನು ಪಠಿಸಬಹುದು. ಇದಲ್ಲದೆ ಈ ಮಂತ್ರಗಳನ್ನು ವೇದಗಳ ಸೂಚನೆಗಳೊಂದಿಗೆ ಕಟ್ಟುನಿಟ್ಟಾಗಿ ಪಠಿಸಬೇಕು. ಯಜುರ್ವೇದದ ಪ್ರಕಾರ ಚಮಕ ಮತ್ತು ಶ್ರೀ ರುದ್ರಂ Shiva ಅಥವಾ ಮಹಾದೇವನಿಗೆ ಅರ್ಪಿತವಾದ ಅತ್ಯಂತ ಅದ್ಭುತವಾದ ವೈದಿಕ ಸ್ತೋತ್ರಗಳಲ್ಲಿ ಒಂದಾಗಿದೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ರುದ್ರ ಮಂತ್ರದ ಕಂಪನಗಳು ಮತ್ತು ಶಕ್ತಿಯನ್ನು ಮತ್ತೆ ಮತ್ತೆ ಜಪಿಸುವುದರಿಂದ ಮಾತ್ರ ಅರ್ಥ ಮಾಡಿಕೊಳ್ಳಬಹುದು. ಅಲ್ಲದೆ ನೀವು ಧ್ವನಿ ಗುರುವಿನ ಸಹಾಯವನ್ನು ಪಡೆದರೆ ನೀವು ಸುಲಭವಾಗಿ ರುದ್ರಮಂತ್ರದ ಮೇಲೆ ಗಮನ ಹರಿಸಲು ಮತ್ತು ಧ್ಯಾನ ಮಾಡಲು ಸಾಧ್ಯವಾಗುತ್ತದೆ. ಉತ್ತಮ ಪರಿಣಾಮಗಳಲ್ಲಿ ರುದ್ರ ಮಂತ್ರವು ಅನೇಕ ರೋಗಗಳು ಮತ್ತು ಕಾಯಿಲೆಗಳನ್ನು ತೊಡೆದು ಹಾಕಲು ಸಹಾಯ ಮಾಡುತ್ತದೆ ಮತ್ತು ಸರಿಯಾದ ಉಚ್ಚಾರಣೆಯೊಂದಿಗೆ ಜೀವನದ ಯಾವುದೇ ಪ್ರತಿಕೂಲಗಳಿಂದ ನಿಮ್ಮನ್ನು ರಕ್ಷಿಸುತ್ತದೆ. ಉತ್ತಮ ಪರಿಣಾಮಗಳು ಜೀವನದಲ್ಲಿ ಸಂಪತ್ತು ಮತ್ತು ಯಶಸ್ಸನ್ನು ಪಡೆಯಲು ಮತ್ತು ಶಾಂತಿ ಮತ್ತು ಸಮೃದ್ಧಿಯಿಂದ ತುಂಬಿದ ತೃಪ್ತಿಕರ ಜೀವನವನ್ನು ಆನಂದಿಸಲು ಸಹಾಯ ಮಾಡುತ್ತದೆ. ಸೋಮವಾರ ಶಿವನಿಗೆ ಅರ್ಪಿತವಾದ ದಿನವಾದ್ದರಿಂದ ವೈದಿಕ ಜ್ಯೋತಿಷ್ಯದಲ್ಲಿ ಈ ಮಂತ್ರವನ್ನು ಪಠಿಸಲು ಪ್ರಾರಂಭಿಸಬೇಕು. ಸೋಮವಾರವು ಶುಕ್ಲ ಪಕ್ಷದ ತಿಥಿಯಾಗಿರಬೇಕು, ಏಕೆಂದರೆ ಅದು ರುದ್ರಮಂತ್ರದ ಪಠನಕ್ಕೆ ಶುಭವೆಂದು ಪರಿಗಣಿಸಲಾಗಿದೆ. ಇದಲ್ಲದೆ ಜಪಿಸುವವರು ಪ್ರದೋಷ ಉಪವಾಸವನ್ನು ಆಚರಿಸಿದರೆ ಅದು ವೈದಿಕ ಜ್ಯೋತಿಷ್ಯದಲ್ಲಿ ಈ ಮಂತ್ರದ ಪಠನಕ್ಕೆ ಶುಭವನ್ನು ನೀಡುತ್ತದೆ. ನೀವು ಶ್ರಾವಣ ಮಾಸದ ಯಾವುದೇ ವಿಶೇಷ ದಿನದಂದು ರುದ್ರ ಮಂತ್ರವನ್ನು ಪಠಿಸಲು ಪ್ರಾರಂಭಿಸಬಹುದು. ಯಾವುದೇ ರುದ್ರ ಮಂತ್ರವನ್ನು ಪಠಿಸಲು ನೀವು ರುದ್ರಾಕ್ಷಿಯಿಂದ ಮಾಡಿದ ಮಾಲಾ ಜಪವನ್ನು ಬಳಸಬೇಕು. ಬೆಳಿಗ್ಗೆ ಎದ್ದ ಕೂಡಲೇ ನೀವು ತೊಳೆದು ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ ಪೂರ್ವ ದಿಕ್ಕಿಗೆ ಅಥವಾ ಶಿವಲಿಂಗದ ಕಡೆಗೆ ಮುಖ ಮಾಡಿ ಕುಳಿತುಕೊಳ್ಳಬೇಕು. ಶಿವಲಿಂಗಕ್ಕೆ ಗಂಗಾಜಲ ಅರ್ಪಿಸುವ ಮೂಲಕ ಪ್ರಾರಂಭಿಸಿ. ಬಿಲ್ವಪತ್ರೆ, ಹಣ್ಣುಗಳು, ಹೂವುಗಳು, ಶ್ರೀಗಂಧ, ದಾತುರ ಇತ್ಯಾದಿಗಳನ್ನು ಅರ್ಪಿಸಿ ಮತ್ತು ಪೂರ್ಣ ಭಕ್ತಿಯಿಂದ ರುದ್ರಮಂತ್ರವನ್ನು ಪಠಿಸುವುದಾಗಿ ಪ್ರತಿಜ್ಞೆ ಮಾಡಿ. ನೀವು ರುದ್ರಮಂತ್ರವನ್ನು ಎಷ್ಟು ಬಾರಿ ಜಪಿಸಬೇಕು ಎಂಬ ಪ್ರಶ್ನೆಗೆ ನೀವೇ ನಿರ್ಧರಿಸಬಹುದು. ನೂರ ಎಂಟು, ನೂರ ಇಪ್ಪತ್ತೊಂದು, ನೂರ ಮೂವತ್ತ್ಮೂರು ಅಥವಾ ಹದಿನಾಲ್ಕು ಸಾವಿರದ ಆರುನೂರ ಹನ್ನೊಂದು ಬಾರಿ ಜಪಿಸಬಹುದು. ನೀವು ಜಪವನ್ನು ಪ್ರಾರಂಭಿಸುವ ಮೊದಲು ಗಣೇಶನನ್ನು ಪ್ರಾರ್ಥಿಸಲು ಮತ್ತು ಅದನ್ನು ಪೂರ್ಣಗೊಳಿಸಿದ ನಂತರ Shiva ಆರತಿಯನ್ನು ಮಾಡಲು ಮರೆಯಬೇಡಿ ಎಂಬುದನ್ನು ನೀವು ನೆನಪಿನಲ್ಲಿಡಬೇಕು. ಸಾಮಾನ್ಯವಾಗಿ ರುದ್ರಮಂತ್ರವನ್ನು ಸ್ಥಳೀಯರ ಮನಸ್ಸನ್ನು ಶಾಂತಗೊಳಿಸಲು ಮತ್ತು ತಂಪಾಗಿಸಲು ಪಠಿಸಲಾಗುತ್ತದೆ. ಈ ಮಂತ್ರವು ಶಿವನ ಪಾದಗಳಿಗೆ ತಮ್ಮನ್ನು ಅರ್ಪಿಸಿಕೊಳ್ಳುವುದಾಗಿದೆ. ಇದನ್ನು ಪಠಿಸುವವರ ಸಂಪತ್ತು, ಹೆಸರು ಮತ್ತು ಖ್ಯಾತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ ಮತ್ತು ಅವರನ್ನು ತೊಂದರೆಗಳು ಮತ್ತು ಸಮಸ್ಯೆಗಳಿಂದ ದೂರವಿಡುತ್ತದೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ನೀವು ಈ ಮಂತ್ರವನ್ನು ನಿಯಮಿತವಾಗಿ ಪಠಿಸಿದರೆ ನಿಮ್ಮ ಜೀವನದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀವು ಪಡೆಯುತ್ತೀರಿ. ಇದು ವಿವಿಧ ಕಾಯಿಲೆಗಳು ಮತ್ತು ಒತ್ತಡ ಸಂಬಂಧಿತ ಸಮಸ್ಯೆಗಳ ಸಮಸ್ಯೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಮತ್ತು ರುದ್ರ ಗಾಯತ್ರಿ ಮಂತ್ರವನ್ನು ಸಾಮಾನ್ಯವಾಗಿ ತಮ್ಮ ಜೀವನದ ಮೇಲೆ ಗಮನ ಕೇಂದ್ರೀಕರಿಸಲು ಮತ್ತು ಮನಸ್ಸಿನ ಶಾಂತಿಯನ್ನು ಪಡೆಯಲು ಬಯಸುವ ಜನರು ಪಠಿಸುತ್ತಾರೆ. ಇದು ಸ್ಥಳೀಯರಿಗೆ ಜ್ಞಾನದ ಭಂಡಾರವಾಗಲು ಮತ್ತು ಹೃದಯವನ್ನು ಜ್ಞಾನೋದಯದಿಂದ ತುಂಬಲು ಸಹಾಯ ಮಾಡುತ್ತದೆ. ರುದ್ರ ಗಾಯತ್ರಿ ಮಂತ್ರವು ಅತ್ಯಂತ ಶಕ್ತಿಶಾಲಿ ರುದ್ರ ಮಂತ್ರಗಳಲ್ಲಿ ಒಂದಾಗಿದೆ ಮತ್ತು ಜೀವನವನ್ನು ಹೇಗೆ ಸಮೀಪಿಸಬೇಕೆಂಬುದರ ಬಗ್ಗೆ ಜನರಿಗೆ ಸ್ಥಿರವಾದ ಮನಸ್ಥಿತಿ ಮತ್ತು ನಿರ್ದೇಶನವನ್ನು ಒದಗಿಸುತ್ತದೆ. ಇದಲ್ಲದೆ ಇದು ನಕಾರಾತ್ಮಕತೆಗಳಿಂದ ಮುಕ್ತವಾದ ಜೀವನವನ್ನು ಹೊಂದಲು ನಿಮಗೆ ಅನುಮತಿಸುತ್ತದೆ ಮತ್ತು ಕಠಿಣ ಸಂದರ್ಭಗಳಲ್ಲಿ ನಿಮ್ಮನ್ನು ಸಕಾರಾತ್ಮಕವಾಗಿ ಇರಿಸುತ್ತದೆ. ರುದ್ರ ಮಂತ್ರ ಮತ್ತು ರುದ್ರ ಗಾಯತ್ರಿ ಮಂತ್ರ ಈ ರೀತಿ ಇದೆ.
ಓಂ ನಮೋ ಭಗವತೆ ರುದ್ರಾಯ.
ಈ ಮಂತ್ರದ ಅರ್ಥ, ನಾನು ಪವಿತ್ರ ರುದ್ರನಿಗೆ ನಮಸ್ಕರಿಸುತ್ತೇನೆ.
ಓಂ ನಮೋ ಭಗವತೆ ರುದ್ರಾಯ. ಓಂ ನಮೋ ಭಗವತೆ ರುದ್ರಾಯ. ಓಂ ನಮೋ ಭಗವತೆ ರುದ್ರಾಯ. ಓಂ
ನಮೋ ಭಗವತೆ ರುದ್ರಾಯೇ. ರುದ್ರ ಗಾಯತ್ರಿ ಮಂತ್ರ.
ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್.
ಈ ಮಂತ್ರದ ಅರ್ಥ, ನಾನು ದೇವತೆಗಳಲ್ಲಿ ಅತ್ಯಂತ ಬಲಶಾಲಿ, ಆದರ್ಶ ಪುರುಷ ಮಹಾದೇವನನ್ನು ಪ್ರಾರ್ಥಿಸುತ್ತೇನೆ. ನನಗೆ ಬುದ್ಧಿಶಕ್ತಿಯನ್ನು ದಯಪಾಲಿಸಿ ಮತ್ತು ಜ್ಞಾನವನ್ನು ದಯಪಾಲಿಸಿ.
ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.